ಹಾಯ್ ಎಲ್ಲರಿಗೂ ನಮಸ್ಕಾರ, welcome to Sangeetha vlogs. ಇವತ್ತಿನ ವ್ಲಾಗಲ್ಲಿ ತುಂಬಾ ರುಚಿಕರವಾಗಿರುವಂತಹ ಗಿಣ್ಣುನ ಹೇಗೆ ಮಾಡೋದು ಅಂತ ನೋಡೋಣ. ಹಾಗೆ ಈ ಬೇಸಿಗೆಗಾಲಕ್ಕೆ ಸಖತ್ತಾಗಿ ತಂಪಾಗಿರುವಂತಹ ಹಾಗೆ ಆರೋಗ್ಯಕರವಾಗಿರುವಂತಹ ಮಾವಿನ ಕಸ್ತ್ರಿಂದ ತಂಬಳಿನ ಹೇಗೆ ಮಾಡೋದು ಅಂತ ನೋಡೋಣ. ತುಂಬಾ ರುಚಿಯಾಗಿರುತ್ತೆ ಈ ಥರ ತಂಬಳಿ. ಹಾಗೆ ನಾವು ತೋಟಕ್ಕೆಲ್ಲ ಸುಣ್ಣನ ಹಾಕ್ತೀವಿ. ಈ ಥರ ಸುಣ್ಣ ಹಾಕೋದ್ರಿಂದ ಏನು ಪ್ರಯೋಜನ ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಇನ್ ಕೇಸ್ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ನಮ್ಮನೆ ಕೊಟ್ಟಿಗೆನಲ್ಲಿ ಇವತ್ತು ಒಂದು ಪುಟಾಣಿ ಕರು ಹಾಕ್ಬಿಟ್ಟಿತ್ತು, ಬೆಳಿಗ್ಗೆನೆ ಕರು ಹಾಕ್ಬಿಟ್ಟಿತ್ತು. ಹಾಗೆ ನೋಡಿ ಎಷ್ಟು ಚೆನ್ನಾಗಿ ಕರುವಿನ ಅಮ್ಮ ಸೇವೆ ಮಾಡ್ತಾ ಇದೆ ಅಂತ. ಮನುಷ್ಯರಾಗಿದ್ರೆ ಹಾಸ್ಪಿಟ್ಲು, ನರ್ಸ್ಗಳು ಅಂತ ಸುತ್ತಮುತ್ತಲು ಜನ ಇರ್ತಾರೆ. ಆದರೆ ಈ ಥರ ಹಸುಗಳು ಕರು ಹಾಕಿದಾಗೆಲ್ಲ ಕರುಗೆ ಅಮ್ಮನೇ ಡಾಕ್ಟರ್ ಆಗಿರ್ತಾರೆ. ಈ ಥರ ಚೆನ್ನಾಗಿ ನೆಕ್ಕಿ ನೆಕ್ಕಿನೇ ಹಸು ಕರುಗೆ ಈ ಥರ ಆರೈಕೆ ಮಾಡುತ್ತೆ. ಹಾಗೆ ನಾವು ಹಾಲನ್ನು ಕರೆದು ಈ ರೀತಿಯಾಗಿ ಕರುಗೆ ಕುಡಿಸ್ತೀವಿ. ಅದನ್ನ ಕೆತ್ತಲಿಗೆ ಬಿಡೋದಿಲ್ಲ, ಯಾಕೆಂದರೆ ಈ ಥರ ಹಸುಗಳಿಗೆ ಕೆತ್ತಲೆಲ್ಲ ಸ್ವಲ್ಪ ದೊಡ್ಡದಾಗಿ ಇರೋದ್ರಿಂದ ಆಮೇಲೆ ಗುದ್ದಿ ಗುದ್ದಿ ಅದು ನೋವು ಮಾಡಿಬಿಡತ್ತೆ. ಹಾಗೆ ನಾವು ಅದಕ್ಕಾಗಿ ಈ ಥರ ಹಾಲನ್ನು ಕರೆದು ಈ ಥರ ಮಾಡಿ ಕುಡಿಸ್ತೀವಿ. ಒಂದು 2 ದಿವಸ ಹೀಗೆ ಕುಡಿಸ್ಬೇಕಾಗತ್ತೆ, ಯಾಕೆಂದರೆ ಫಸ್ಟಾಗಿರೋದ್ರಿಂದ ಅವು ಕರೆಕ್ಟಾಗಿ ಕುಡಿಯೋದಕ್ಕೆ ಬರಲ್ಲ. ಈ ಥರ ಕೈ ಬೆರಳನ್ನು ಕೊಟ್ಟು ಅದಕ್ಕೆ ಹಾಲನ್ನು ಕುಡಿಸ್ಬೇಕಾಗತ್ತೆ. ನಾವು ಅದೇ ರೀತಿಯಾಗಿ ಒಬ್ಬರು ಹಿಡ್ಕೊಂಡಿದ್ದೀವಿ, ಒಬ್ಬರು ಈ ರೀತಿಯಾಗಿ ಕೈ ಬೆರಳನ್ನು ಕೊಟ್ಟು ಕುಡಿಸ್ತಾ ಇದ್ದೀವಿ. ಹೀಗೆ ಮಾಡಿದ್ರೆ ಅದು ಚೆನ್ನಾಗಿ ಹಾಲು ಕುಡಿಯುತ್ತೆ. ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಕುಡಿತಾ ಇದೆ ಅಂತ. ಕುಡಿದು ಒಂದು ಸ್ವಲ್ಪ ಹೊತ್ತಿಗೆಲ್ಲ ಚೆನ್ನಾಗಿ ನಿಂತ್ಕೊಳ್ಳುತ್ತೆ ನೋಡಿ ಹೀಗೆ. ಅದಕ್ಕೆ ಈಗ ಸೀರೆ ಬಳ್ಳಿನ ಮಾಡಿ ಈ ಥರ ದಾಬು ಥರ ಮಾಡಿ ಕಟ್ಕೊಂಡಿದ್ದೀವಿ. ಈ ಥರ ಮಾಡಿ ಕಟ್ಕೊಳ್ಳೋದ್ರಿಂದ ಕರುಗೆ ಯಾವ ರೀತಿಯಾಗಿರುವಂತಹ ನೋವಾಗಲ್ಲ. ಹಾಗೆ ಕರು ಹಾಕಿದ ದಿವಸ ನಾವು ಗಿಣ್ಣನ ಮಾಡೋದಿಲ್ಲ, ಮಾರನೇ ದಿವಸ ಗಿಣ್ಣನ ಮಾಡ್ತೀವಿ. ಮಾರನೇ ದಿವಸ ನನ್ನ ಮಗ ಈ ಥರ ಸ್ಟೀಮ್ ಆಗಿರುವಂತಹ ಗಿಣ್ಣನ ಮಾಡಿಕೊಡು ಅಂತ ಕೇಳ್ದ. ಅವನೊಬ್ಬನಿಗೋಸ್ಕರನೇ ಸ್ವಲ್ಪ ಹಾಲನ್ನು ಇಟ್ಕೊಂಡಿದ್ದೆ. ಬೆಲ್ಲ ಹಾಕಿ ಸ್ಟೀಮ್ ಮಾಡಿಕೊಂಡ್ರೆ ಈ ಥರ ಗಿಣ್ಣು ರೆಡಿಯಾಗುತ್ತೆ. ಈ ಥರ ಗಿಣ್ಣು ಮನೆಯಲ್ಲಿ ಮತ್ತೆ ಯಾರೂ ತಿನ್ನೋದಿಲ್ಲ, ಅವನೊಬ್ಬನಿಗೋಸ್ಕರನೇ ಸ್ವಲ್ಪ ಅಂತ ಮಾಡಿದ್ದೆ. ಹಾಗೆ ನಾವು ಅದಕ್ಕೂ ಮಾರನೇ ದಿನ ಮೂರನೇ ದಿವಸ ಗಿಣ್ಣನ ಮಾಡ್ತಾ ಇದ್ದೀನಿ ನೋಡಿ. ಈ ರೀತಿಯಾಗಿ ಫ್ರೆಶ್ ಆಗಿ ಕರೆದಿರುವಂತಹ ಹಾಲನ್ನು ತಂದು ಈ ಥರ ಸೋಸ್ಕೋಬೇಕು ನೋಡಿ. ಹೀಗೆ ಈ ರೀತಿಯಾಗಿ ಸೋಸ್ಕೋತಾ ಇದ್ದೀನಿ. ಈ ರೀತಿಯಾಗಿ ಸೋಸ್ಕೊಂಡು ಇದಕ್ಕೆ ಬೆಲ್ಲ ಹಾಕ್ಕೊಳ್ಬೇಕಾಗತ್ತೆ. ಸ್ವಲ್ಪ ಕೂಡ ನೀರನ್ನು ಹಾಕ್ಕೊಳ್ಬಾರ್ದು. ನೋಡಿ, ಫ್ರೆಶ್ ಆಗಿ ಕರೆದಿರುವಂತಹ ಹಾಲು ಬಿಸಿ ಬಿಸಿಯಾಗಿದೆ. ಈ ಥರ ಹಾಲನ್ನು ಗಿಣ್ಣ ಮಾಡ್ಕೊಳ್ಳೋದಕ್ಕೆ ತುಂಬಾ ರುಚಿಯಾಗಿರುತ್ತೆ ನೋಡಿ. ಈಗ ಹಾಲನ್ನು ಪೂರ್ತಿಯಾಗಿ ಒಂದು ದಪ್ಪ ತಳ ಇರುವಂತಹ ಪಾತ್ರೆಯಲ್ಲಿ ಹಾಕ್ಕೊಂಡಿದ್ದೀನಿ. ಈಗ ಇದಕ್ಕೆ ಎಷ್ಟು ಬೇಕು ಅಂತ ನೋಡಿಕೊಂಡು ಬೆಲ್ಲನ ಹಾಕ್ಕೊಳ್ಬೇಕಾಗತ್ತೆ. ನಾನಿಲ್ಲಿ ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ಬೆಲ್ಲನ ಹಾಕ್ಕೊಳ್ತಾ ಇದ್ದೀನಿ. ಬೆಲ್ಲ ಜಾಸ್ತಿ ಹಾಕ್ಕೊಳ್ಳೋ ಅವಶ್ಯಕತೆ ಇಲ್ಲ, ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಬೇಕು. ಗಿಣ್ಣಿನ ಫ್ಲೇವರ್ ಸಿಗಬೇಕು ಅಂದರೆ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲೇ ಬೆಲ್ಲನ ಹಾಕ್ಕೊಳ್ಬೇಕಾಗತ್ತೆ. ಇಲ್ಲ ಸಕ್ಕರೆ ಕೂಡ ಹಾಕ್ಕೊಳ್ಬೋದು. ಈ ಥರ 2-3ನೇ ದಿವಸಕ್ಕೆಲ್ಲ ಸಕ್ಕರೆ ಹಾಕ್ಕೊಂಡ್ರೂ ಚೆನ್ನಾಗಾಗತ್ತೆ ಗಿಣ್ಣು. ನೋಡಿ, ಈ ರೀತಿಯಾಗಿ ಬೆಲ್ಲನ ಹಾಕ್ಕೊಳ್ತಾ ಇದ್ದೀನಿ. ಬೆಲ್ಲ ಸ್ವಲ್ಪ ಕಡಿಮೆನೇ ಹಾಕ್ಕೊಂಡು ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಗಿಣ್ಣು ಮಾಡೋದಕ್ಕೆ ತುಂಬ ವಿಧಾನದಲ್ಲಿ ಗಿಣ್ಣನ್ನು ಮಾಡ್ತಾರೆ, ಆದರೆ ನಾವು ಈ ರೀತಿಯಾಗಿ ಗಿಣ್ಣನ್ನು ಮಾಡ್ಕೋತೀವಿ. ಇದಕ್ಕೆ ಬೇರೆ ಬೇರೆ ಇಂಗ್ರೀಡಿಯೆಂಟ್ಸ್ನೂ ಕೂಡ ಹಾಕಿ ಮಾಡ್ತಾರೆ, ಆದರೆ ಕರೆಕ್ಟಾಗಿ ಗಿಣ್ಣದ ಫ್ಲೇವರ್ ಸಿಗಬೇಕು ಅಂದರೆ ಇದೇ ಥರ ಮಾಡ್ಕೋಬೇಕು. ಹೀಗೆ ಮಾಡೋದ್ರಿಂದ ತುಂಬಾ ರುಚಿಕರವಾಗಿರುವಂತಹ ಗಿಣ್ಣು ರೆಡಿಯಾಗುತ್ತೆ. ನೋಡಿ ಹೀಗೆ ಇದಕ್ಕೆ ಬೇರೆ ಇನ್ನೇನು ಹಾಕಿದ್ರೂ ಕೂಡ ಗಿಣ್ಣಿನ ಫ್ಲೇವರೇ ಇರೋದಿಲ್ಲ. ನೋಡಿ ಈಗ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾಗಿದೆ. ಈಗ ಇದನ್ನ ಒಲೆ ಮೇಲಿಟ್ಟು ಕಾಯಿಸ್ಕೊಳ್ಳೋದಷ್ಟೇ. ಮೊದಲು ಹೈ ಫ್ಲೇಮಲ್ಲೇ ಇಟ್ಕೊಂಡು ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನ ಒಂದು ಸ್ವಲ್ಪ ಹೊತ್ತು ಹಾಗೇನೆ ಬಿಡಬೇಕು. ಒಂದು ಸ್ವಲ್ಪ ಒಂದು 5 ನಿಮಿಷಕ್ಕೆಲ್ಲ ನೋಡಿ ಈ ರೀತಿಯಾಗುತ್ತೆ. ಈ ಥರನೇ ಇದನ್ನ ಕಟ್ ಮಾಡಿಕೊಂಡು ತಿನ್ಬೋದು. ನೋಡಿ ಹೀಗೆ ಇದು ರೆಡಿಯಾಗಿದೆ. ಇಲ್ಲ ಇನ್ನೂ ಗಟ್ಟಿಯಾಗಿ ಬೇಕು ಅನ್ನೋದಾದರೆ ನೀರಿನ ಅಂಶ ಇದೆಯಲ್ಲ, ಬೆಲ್ಲದ ನೀರು, ಅದು ಪೂರ್ತಿಯಾಗಿ ಆರೋಗಬೇಕು. ಆರೋ ತನಕನೂ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕುದಿಸ್ಕೊತಾನೆ ಇರಬೇಕಾಗತ್ತೆ. ಸುಮಾರು ಒಂದು 10ರಿಂದ 15 ನಿಮಿಷಕ್ಕೆಲ್ಲ ಗಿಣ್ಣು ಗಟ್ಟಿಯಾಗತ್ತೆ. ನೋಡಿ ಹೀಗೆ ಇದನ್ನ ಈ ರೀತಿಯಾಗಿ ಕುದಿಸ್ಕೊತಾನೆ ಇರ್ತೀನಿ. ಒಂದು ಸ್ವಲ್ಪ ಹೊತ್ತು ನೀರಿನ ಅಂಶ ಇರೋ ತನಕ ಇದನ್ನ ಕೈ ಬಿಟ್ಟು ಕುದಿಸ್ಕೋಬೋದು. ನೀರು ಆರ್ತಾ ಬಂದ ಹಾಗೆ ಇದನ್ನ ಈ ರೀತಿಯಾಗಿ ತಳನ ತಿರ್ಸ್ಕೊತಾನೆ ಇರಬೇಕಾಗತ್ತೆ. ಇಲ್ಲ ಬೆಲ್ಲ ಹಾಕಿರೋದ್ರಿಂದ ತಳ ಹಿಡಿಯೋ ಚಾನ್ಸಸ್ ಇದೆ. ಹಾಗಾಗಿ ನೋಡಿ ಹೀಗೆ ಈಗ ಆಲ್ಮೋಸ್ಟು ನೀರಿನ ಅಂಶ ಎಲ್ಲನೂ ಕೂಡ ಹೋಗ್ತಾ ಇದೆ. ಇಷ್ಟಾದರೆ ಸಾಕು, ಇಷ್ಟಾದರೆ ತಿನ್ಬೋದು. ಆದರೆ ಇನ್ನೂ ಪೂರ್ತಿಯಾಗಿ ನೀರು ಆರಬೇಕು ಅನ್ನೋಂಗಿದ್ರೆ ಇನ್ನೊಂದು 5 ನಿಮಿಷ ಇದನ್ನ ಕುದಿಸ್ಕೋಬೇಕಾಗತ್ತೆ. ನೋಡಿ ಹೀಗೆ ಈಗ ಇದನ್ನ ಕೈ ಬಿಡ್ದಲೇ ತಿರ್ಸ್ತಾನೆ ಇರಬೇಕಾಗತ್ತೆ, ಇಲ್ಲಾಂದರೆ ತಳ ಹಿಡಿದ್ಬಿಡುತ್ತೆ. ನೋಡಿ ಈ ರೀತಿಯಾಗಿ ಗಿಣ್ಣು ರೆಡಿಯಾಗುತ್ತೆ. ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ ಈ ಥರ ಗಿಣ್ಣು. ನಮ್ಮನೆಯಲ್ಲಿ ಎಲ್ರಿಗೂ ಇಷ್ಟ ಆಗುತ್ತೆ. ನೋಡಿ ಈಗ ಇದು ಆಲ್ಮೋಸ್ಟ್ ನೀರಿನ ಅಂಶ ಪೂರ್ತಿಯಾಗಿ ಆರ್ಕೊಂಡಿದೆ. ಇದನ್ನ ಈಗ ಮತ್ತೆ ಒಂದ್ಸರಿ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊತಾನೆ ಕುದಿಸ್ಕೊತೀನಿ. ಇದು ಬೆಲ್ಲ ಮತ್ತು ಹಾಲು ಅಷ್ಟೇ ಹಾಕಿರೋದು, ಮತ್ತಿನ್ನೇನೇನು ಹಾಕಿಲ್ಲ ನಾನು. ಎಷ್ಟು ಚೆನ್ನಾಗಾಗಿದೆ ಅಂತ ನೋಡಿ. ಇದಕ್ಕೆ ಬೇರೆ ಏನು ಹಾಕಿದ್ರೂ ಕೂಡ ಗಿಣ್ಣದ ಫ್ಲೇವರ್ ಇರೋದೇ ಇಲ್ಲ. ಬೆಲ್ಲ ಮತ್ತು ಹಾಲು ಎರಡೇ ಸಾಕಾಗತ್ತೆ. ತುಂಬಾ ಟೇಸ್ಟಿಯಾಗಿರುತ್ತೆ ಇದು. ಈಗ ಇದು ಪೂರ್ತಿಯಾಗಿ ನೀರಿನ ಅಂಶ ಆರ್ಕೊಂಡಿದೆ. ಬಿಸಿ ಬಿಸಿ ಇರುವಾಗಲೇ ತಿನ್ಬೋದು, ಇಲ್ಲ ಹಾಗೆ ತಣ್ಣಗಾದ್ಮೇಲೂ ಕೂಡ ತಿನ್ಬೋದು, ಸಖತ್ತಾಗಿರುತ್ತೆ. ಈಗ ಗಿಣ್ಣು ರೆಡಿಯಾಗಿದೆ. ಈ ಥರ ಬಿಸಿ ಬಿಸಿ ಇರುವಾಗಲೇ ಗಿಣ್ಣನ್ನು ಮಾಡ್ಕೊಂಡು ತಿಂದರೆ ಸಖತ್ತಂದರೆ ಸಖತ್ತಾಗಿರುತ್ತೆ. ಸುಮಾರು 10ರಿಂದ 11 ದಿನದವರೆಗೂ ಈ ಥರ ಗಿಣ್ಣನ್ನು ಮಾಡ್ಕೋಬೋದು. ಆಮೇಲೆ ಅಷ್ಟೊಂದು ಚೆನ್ನಾಗಾಗಲ್ಲ. 8 ದಿವಸದ ತನಕ ಅಂತೂ ತುಂಬಾ ಚೆನ್ನಾಗಾಗತ್ತೆ. ಇದೇ ರೀತಿಯಾಗತ್ತೆ ಗಿಣ್ಣು. 8ರ ನಂತರ ಸ್ವಲ್ಪ ಗಟ್ಟಿಯಾಗೋದು ಲೇಟ್ ಆಗುತ್ತೆ. ನೋಡಿ ತುಂಬಾ ರುಚಿಕರವಾಗಿರುವಂತಹ ಗಿಣ್ಣು ರೆಡಿಯಾಗಿದೆ.
ಗಿಣ್ಣನ್ನು ಮಾಡಿ ತಿನ್ಕೊಂಡು.
ಮಧ್ಯಾಹ್ನದ ಊಟಕ್ಕೆ ಏನಾದರೂ ತಂಬಳಿ ಮಾಡ್ಕೊಳ್ಳೋಣ ಅಂತ ಅನ್ಕೊತಾ ಇದ್ದೆ. ತುಂಬ ಬಿಸಿಲಿರೋದ್ರಿಂದ ಮಧ್ಯಾಹ್ನದ ಊಟ ಸ್ವಲ್ಪ ತಂಪಾಗಿಯೇ ಇದ್ದರೆ ಖುಷಿಯಾಗತ್ತೆ. ಹಾಗಾಗಿ ಮನೆಯಲ್ಲಿ ಈ ಥರ ತುಂಬ ಅಂದರೆ ತುಂಬ ಮಾವಿನ ಗಿಡಕ್ಕೆ ಕಸ್ತರು ಬಂದಿತ್ತು, ತುಂಬ ಕಸ್ತರು ಬಂದಿತ್ತು ಈ ಸರಿ. ಹಾಗಾಗಿ ಮಾವಿನ ಕಸ್ತರಿಂದಾನೇ ತಂಬಳಿ ಮಾಡ್ಕೊಳ್ಳೋಣ ಅಂತ ಮಾವಿನ ಕಸ್ತ್ರನ ಕೊಯ್ಕೊಳ್ಳೋದಕ್ಕೆ ಬಂದೆ. ನೋಡಿ ಎಷ್ಟು ಚೆನ್ನಾಗಿ ಎಳೆತಾಗಿರುವಂತಹ ಮಾವಿನ ಕಸ್ತ್ರಿದೆ ಅಂತ. ಈ ಥರ ಎಳೆತಾಗಿರುವಂತಹ ಮಾವಿನ ಕಸ್ತ್ರನ ಕೊಯ್ಕೋತಾ ಇದ್ದೀನಿ. ಇದು ಸ್ವಲ್ಪ ಬೆಳೆದಿದ್ರೆ ಅಷ್ಟೊಂದು ಚೆನ್ನಾಗಾಗಲ್ಲ, ಈ ಥರ ಎಳೆತಾಗಿದ್ರೇ ತುಂಬಾ ರುಚಿಯಾಗುತ್ತೆ. ಅದು ಸ್ವಲ್ಪ ಎತ್ತರಕ್ಕೆ ಇತ್ತು, ಕೈಗೆ ಸಿಗ್ತಿರ್ಲಿಲ್ಲ. ಹೇಗೋ ಕಷ್ಟಪಟ್ಟು ಇದನ್ನ ಕಟ್ ಮಾಡಿಕೊಂಡೆ. ನೋಡಿ ಈ ರೀತಿಯಾಗಿ ಮುರಿದು ಕಟ್ ಮಾಡ್ಕೋತಾ ಇದ್ದೀನಿ. ಆಗ್ತಿರ್ಲಿಲ್ಲ, ಆದರೂ ಕೂಡ ಕೈಯಲ್ಲೇ ನಿಧಾನಕ್ಕೆ ಕಟ್ ಮಾಡಿಕೊಂಡೆ. ಈ ಥರ ಬೆಳೆದು ಬಿಟ್ಟರೆ, ಕಪ್ಪಾಗಿಬಿಟ್ರೆ ಅದು ಕೆಳಗಡೆ ಉದುರು ಹೋಗ್ಬಿಡುತ್ತೆ ಪೂರ್ತಿಯಾಗಿ. ಎಳೆತಾಗಿದ್ದರೆ ಅಷ್ಟೊಂದು ಉದುರಲ್ಲ. ನೋಡಿ ಹೀಗೆ ಈ ರೀತಿಯಾಗಿ ಒಂದು 2 ಕಟ್ಟಾಗುವಷ್ಟು ಮಾವಿನ ಕಸ್ತ್ರನ ಕೊಯ್ಕೋತಾ ಇದ್ದೀನಿ. ನೋಡಿ ಹೀಗೆ ಈ ರೀತಿಯಾಗಿ ಎಷ್ಟು ಬೇಕು ಅಂತ ನೋಡಿಕೊಂಡು ಒಂದು ಹೊತ್ತಿಗೆಲ್ಲ ಸಾಕಾಗತ್ತೆ ಇಷ್ಟು ಮಾವಿನ ಕಸ್ತ್ರಿದ್ರೆ, ಸುಮಾರು 5ರಿಂದ 6 ಜನಕ್ಕೆ. ಈಗ ನಾನು ಎಷ್ಟು ಬೇಕು ಅಂತ ನೋಡಿಕೊಂಡು ಅಷ್ಟನ್ನು ಮಾತ್ರನೇ ಮಾವಿನ ಕಸ್ತ್ರನ ಈ ಥರ ಮುರ್ಕೋತಾ ಇದ್ದೀನಿ. ನೋಡ್ತಿರ್ಬೋದು ಎಷ್ಟು ಎಳೆತಾಗಿದೆ ಅಂತ, ತುಂಬಾ ಎಳೆತಾಗಿದೆ. ಈ ಥರ ಎಳೆತಾಗಿರಬೇಕು ಮಾವಿನ ಕಸ್ತ್ರನ ತಂಬಳಿ ಮಾಡೋದಕ್ಕೆ. ನೋಡಿ ಈ ಥರ ಇದೆ, ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಇದನ್ನ ಸ್ವಲ್ಪ ಉಪ್ಪು ಹಾಕಿ ತೊಳ್ಕೊತಾ ಇದ್ದೀನಿ. ಏನಾದರೂ ಹುಳುಗಳಿದ್ರೆ ಹೋಗಲಿ ಅಂತ ಸ್ವಲ್ಪ ಉಪ್ಪನ್ನು ಹಾಕಿ ತೊಳ್ಕೊತಾ ಇದ್ದೀನಿ. ಒಂದು 2ರಿಂದ 3 ಸರಿ ಚೆನ್ನಾಗಿ ತೊಳ್ಕೊಬೇಕು ಇದನ್ನ. ಕಪ್ಪು ಕಪ್ಪಾಗಿರೋದೆಲ್ಲ ಕೆಳಗಡೆ ಉದುರು ಬಿಡುತ್ತೆ ನೀರು ಹಾಕಿದ್ದೇನೆ. ನೋಡಿ ಈ ರೀತಿಯಾಗಿ ತೊಳ್ಕೊತಾ ಇದ್ದೀನಿ. ಈ ರೀತಿ 2ರಿಂದ 3 ಸರಿ ಚೆನ್ನಾಗಿ ತೊಳ್ಕೊಂಡ್ರೆ ಸಾಕಾಗತ್ತೆ. ಈ ಥರ ಮಾಡಿ ತೊಳ್ಕೊತಾ ಇದ್ದೀನಿ. ಚೆನ್ನಾಗಿ 3ರಿಂದ 4 ಸರಿ ತೊಳ್ಕೊಂಡು ಈ ಥರ ಇದ್ರೊಳಗಡೆ ಇರುವಂತಹ ನೀರನ್ನು ಪೂರ್ತಿಯಾಗಿ ಬಸ್ತಿಟ್ಕೋತಾ ಇದ್ದೀನಿ. ಆಮೇಲೆ ಈ ಥರ ದಂಟನ್ನೆಲ್ಲ ತೆಗೆದಿಟ್ಕೋಬೇಕು. ನೋಡಿ ಹೀಗೆ ದಂಟನ್ನೆಲ್ಲ ತೆಗೆದು ಕಸ್ತ್ರನ್ ಮಾತ್ರ ಈ ಥರ ಬಿಡಿಸ್ಕೋಬೇಕಾಗತ್ತೆ. ನೋಡಿ ಈ ರೀತಿಯಾಗಿ ಎಲ್ಲನೂ ಕೂಡ ಇದೇ ರೀತಿಯಾಗಿ ಪೂರ್ತಿಯಾಗಿ ಮಾವಿನ ಕಸ್ತ್ರನ ಬೇರೆ ಮಾಡ್ಕೊತಾ ಇದ್ದೀನಿ. ನೋಡಿ ಹೀಗೆ ಈ ರೀತಿಯಾಗಿ ಬೇರೆ ಮಾಡ್ಕೋಬೇಕಾಗತ್ತೆ. ಸ್ವಲ್ಪ ಕೂಡ ದಂಟೆಲ್ಲ ಇರಬಾರ್ದು. ಈಗ ಇದನ್ನ ಒಂದು ಬಾಣಲಿನಲ್ಲಿ ಹಾಕಿ ಇದನ್ನ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಈಗ ಎಷ್ಟು ಮಾಡ್ಕೊಂಡಿದ್ನಲ್ಲ ಅಷ್ಟನ್ನು ಕೂಡ ಈ ಥರ ಒಂದು ಬಾಣಲಿನಲ್ಲಿ ಹಾಕಿ ಇದಕ್ಕೆ ಒಂದು 3ರಿಂದ 4 ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಯಾವ ಎಣ್ಣೆ ಬೇಕಾದರೂ ಹಾಕ್ಕೊಳ್ಬೋದು. ಕೊಬ್ಬರಿ ಎಣ್ಣೆ ಹಾಕಿದರೆ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಸ್ವಲ್ಪ ಕೊಬ್ಬರಿ ಎಣ್ಣೆನ ಹಾಕಿ ಚೆನ್ನಾಗಿ ಇದನ್ನ ಫ್ರೈ ಮಾಡ್ಕೊತೀನಿ. ಒಂದು 5ರಿಂದ 10 ನಿಮಿಷ ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಇದ್ರ ಜೊತೆಗೇ ನಾನು ಖಾರಕ್ಕೆ ಎಷ್ಟು ಬೇಕು ಅಂತ ನೋಡಿಕೊಂಡು ಚೂರು ಮೆಣಸನ್ನು ಹಾಕ್ಕೊತಾ ಇದ್ದೀನಿ. ಒಂದು 8ರಿಂದ 10 ಆಗುವಷ್ಟು ಚೂರು ಮೆಣಸನ್ನು ಹಾಕ್ಕೊಂಡಿದ್ದೀನಿ. ಈಗ ಚೂರು ಮೆಣಸು ಹಾಕಿದ ಮೇಲೆ ಇದ್ರ ಜೊತೆಗೇ ಚೂರು ಮೆಣಸನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡಿ ಈ ಥರ ಆಗಿದೆ. ಕಲರ್ ಸ್ವಲ್ಪ ಚೇಂಜ್ ಆಗಿದೆ, ಇಷ್ಟಾಗಿರಬೇಕು. ಸ್ವಲ್ಪ ಕಲರ್ ಕೂಡ ಚೇಂಜ್ ಆಗಿರಬೇಕು. ಘಮ ಕೂಡ ತುಂಬಾ ಚೆನ್ನಾಗಿ ಬರ್ತಾ ಇದೆ, ಚೆನ್ನಾಗಿ ಫ್ರೈ ಆಗಿದೆ. ಈಗ ನಾನು ಇದ್ರ ಗೊಜ್ಜನ್ನು ಮಾಡ್ಕೊಳ್ಳೋದಕ್ಕೆ 1 ಕಪ್ ಆಗುವಷ್ಟು ಹಸಿ ತೆಂಗಿನ ತುರಿನ ಒಂದು ಮಿಕ್ಸಿ ಜಾರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಈಗ ಸ್ವಲ್ಪ ಒಂದು ಅರ್ಧ ಲಿಂಬು ಗಾತ್ರದ ಆಗುವಷ್ಟು ಹುಣಸೆಹಣ್ಣನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಹುಳಿ ಜಾಸ್ತಿ ಬೇಕು ಅನ್ನೋರು ಸ್ವಲ್ಪ ಜಾಸ್ತಿನೂ ಕೂಡ ಹಾಕ್ಕೊಳ್ಬೋದು, ಅಥವಾ ಕಡಿಮೆ ಬೇಕು ಅನ್ನೋರು ಸ್ವಲ್ಪ ಕಡಿಮೆನೂ ಕೂಡ ಹಾಕ್ಕೊಳ್ಬೋದು. ಇಷ್ಟ ಹಾಕಿದರೆ ಕರೆಕ್ಟಾಗುತ್ತೆ. ಈಗ ರುಚಿಗೆ ಎಷ್ಟು ಬೇಕು ಅಂತ ನೋಡಿಕೊಂಡು ಉಪ್ಪನ್ನು ಸೇರಿಸ್ಕೊತಾ ಇದ್ದೀನಿ.
ಉಪ್ಪು ಹಾಕಿದ ಮೇಲೆ ಒಂದು ಸಣ್ಣ ಚಮಚದಲ್ಲಿ ಒಂದು ಚಮಚ ಆಗುವಷ್ಟು ಜೀರಿಗೆನ ಹಾಕೊಳ್ತಾ ಇದ್ದೀನಿ. ಈಗ ಜೀರಿಗೆ ಹಾಕಿದ ಮೇಲೆ ಇದನ್ನ ಹುರಿದಿಟ್ಕೊಂಡಿರೋದು ಆರಿದ ಮೇಲೆ ಹಾಕ್ಕೊಳ್ಬೇಕಾಗತ್ತೆ. ನೋಡಿ, ಇದು ಪೂರ್ತಿಯಾಗಿ ಆರಿದೆ. ಇದನ್ನ ಈಗ ನಾನು ಮಿಕ್ಸಿ ಪಾತ್ರೆಯಲ್ಲಿ ಸೇರಿಸ್ಕೊತೀನಿ. ನೋಡಿ, ಈ ರೀತಿಯಾಗಿ ಎಲ್ಲನೂ ಕೂಡ ಮಿಕ್ಸಿ ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಎಷ್ಟು ಬೇಕು ಅಂತ ನೋಡಿಕೊಂಡು ನೀರನ್ನು ಹಾಕ್ಕೊಳ್ಬೇಕಾಗತ್ತೆ. ರುಬ್ಬೋದಕ್ಕೆ ಎಷ್ಟು ಬೇಕು ಅಂತ ನೋಡಿಕೊಂಡು ನೀರನ್ನು ಹಾಕಿ ನುಣ್ಣಗೆ ರುಬ್ಕೊಂಡು ಬರಬೇಕು. ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಕೊಂಡ್ರೆ ಸಾಕಾಗತ್ತೆ. ಎಷ್ಟು ಸಾಧ್ಯನೋ ಅಷ್ಟು ನುಣ್ಣಗೆ ರುಬ್ಕೊಂಡು ಬರಬೇಕಾಗತ್ತೆ. ನೋಡಿ, ಈ ರೀತಿಯಾಗಿದೆ. ಈಗ ಇದನ್ನ ಒಂದು ಪಾತ್ರೆಯಲ್ಲಿ ಸೇರಿಸ್ಕೊತಾ ಇದ್ದೀನಿ. ಈಗ ಇದಕ್ಕೆ ನಮಗೆ ತಂಬಳಿ ಅಥವಾ ಗೊಜ್ಜಿಗೆ ಅಷ್ಟು ನೀರು ಬೇಕು ಅಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಗೊಜ್ಜೆಲ್ಲ ಸ್ವಲ್ಪ ತಿಳುವಾಗಿದ್ರೇ ಚೆನ್ನಾಗಿರುತ್ತೆ, ಹಾಗಾಗಿ ನೀರನ್ನು ನೋಡಿಕೊಂಡು ಸೇರಿಸ್ಕೋಬೇಕಾಗತ್ತೆ. ನೀರು ಹಾಕಿದ ಮೇಲೆ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಬೇಕಿದ್ದರೆ ಉಪ್ಪನ್ನು ಸೇರಿಸ್ಕೋಬೋದು. ಮೊದಲೇ ಉಪ್ಪು ಹಾಕಿರೋದ್ರಿಂದ ಉಪ್ಪು ಕರೆಕ್ಟಾಗಿದೆ. ನೋಡಿ, ಈ ಕನ್ಸಿಸ್ಟೆನ್ಸಿ ಇರಬೇಕಾಗತ್ತೆ. ಈಗ ಇದಕ್ಕೆ ಒಂದು ಒಗ್ಗರಣೆನ ಕೊಟ್ಕೋತಾ ಇದ್ದೀನಿ. ಒಗ್ಗರಣೆ ಹುಟ್ಟನ್ನು ಕಾಯೋದಕ್ಕೆ ಇಟ್ಕೊಂಡು 2 ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಅಥವಾ ತುಪ್ಪ ಏನು ಬೇಕಾದರೂ ಹಾಕ್ಕೊಳ್ಬೋದು. ಒಂದೆರಡು ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕಿ, ಎಣ್ಣೆ ಬಿಸಿ ಆದಮೇಲೆ ಸಾಸಿವೆನ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸಾಸಿವೆನ ಹಾಕಿ, ಸಾಸಿವೆ ಚಟಪಟ ಅಂದ ತಕ್ಷಣ ಅದಕ್ಕೆ ಒಂದು 4ರಿಂದ 5 ಎಸಳು ಬೆಳ್ಳುಳ್ಳಿ, ಒಂದು ಸ್ವಲ್ಪ ಕರಿಬೇವು, ಹಾಗೆ ಒಂದು ಒಣಗಿರುವಂತಹ ಮೆಣಸನ್ನು ಹಾಕಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಫ್ರೈ ಮಾಡ್ಕೋಬೇಕಾಗತ್ತೆ. ಸ್ವಲ್ಪ ಕಪ್ ಕಪ್ಪಾಗಬೇಕು. ಈಗ ಇದಕ್ಕೆ ಸ್ವಲ್ಪ ಇಂಗನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಇಂಗನ್ನು ಹಾಕಿದ ಮೇಲೆ ಇನ್ನೊಂದು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿಕೊಂಡು ಇದನ್ನ ಗೊಜ್ಜಿಗೆ ಸೇರಿಸ್ಕೋಬೇಕಾಗತ್ತೆ. ಈ ಒಗ್ಗರಣೆ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು. ನೋಡಿ, ಈ ರೀತಿಯಾಗಿ ಆಗಿರಬೇಕು. ಈಗ ಇದನ್ನ ರೆಡಿಯಾಗಿರುವಂತಹ ಮಾವಿನ ಕಸ್ತ್ರನ ಗೊಜ್ಜಿಗೆ ಸೇರಿಸ್ಕೊತಾ ಇದ್ದೀನಿ. ಈಗ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ತುಂಬಾ ರುಚಿಕರವಾಗಿರುವಂತಹ ಈ ವಾತಾವರಣಕ್ಕೆ ಸಖತ್ತಾಗಿರುವಂತಹ ಮಾವಿನ ಕಸ್ತ್ರಿನ ತಂಬಳಿ ರೆಡಿಯಾಗಿದೆ. ನಿಜವಾಗ್ಲೂ ತುಂಬಾ ರುಚಿಯಾಗಿರುತ್ತೆ. ಈಗ ಇದು ರೆಡಿಯಾಗಿದೆ. ಬಿಸಿ ಬಿಸಿ ಅನ್ನದ ಜೊತೆಗೆ ತುಂಬಾ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ನೋಡ್ತಿರ್ಬೋದು ಎಷ್ಟು ಚೆನ್ನಾಗಾಗಿದೆ ಅಂತ. ಮಧ್ಯಾಹ್ನದ ಊಟ ಅಂತೂ ಬಿಸಿ ಬಿಸಿ ಅನ್ನದ ಜೊತೆಗೆ ಈ ಥರ ತಂಬಳಿನ ಹಾಕ್ಕೊಂಡು ಜೊತೆಗೆ ಏನಾದರೂ ಒಂದು ಪಲ್ಯನ ಹಾಕ್ಕೊಂಡ್ರೆ ಸಖತ್ ಅಂದರೆ ಸಖತ್ತಾಗಿರುತ್ತೆ. ನಾನು ಇದ್ರ ಜೊತೆಗೆ ಮೆಂತ್ಯ ಸೊಪ್ಪಿಂದ ಒಂದು ಪಲ್ಯನ ಮಾಡ್ಕೊಂಡಿದ್ದೆ. ಸಖತ್ ಅಂದರೆ ಸಖತ್ತಾಗಿತ್ತು. ಮಧ್ಯಾಹ್ನದ ಊಟ ಅಂತೂ ತುಂಬಾ ಚೆನ್ನಾಗಿತ್ತು. ಈ ರೀತಿಯಾಗಿ ಒಂದ್ಸರಿ ಟ್ರೈ ಮಾಡಿ.
ಮಾವಿನ ಕಸ್ತರು ಬೆಳೆಯೋಷ್ಟರಲ್ಲಿ ಒಂದು ಸರಿ ಈ ಥರ ತಂಬಳಿನ ಮಾಡ್ಕೊಳ್ಳಿ, ನಿಜವಾಗ್ಲೂ ಸಖತ್ತಾಗಿರುತ್ತೆ. ಮಾಡ್ಕೋತಾನೆ ಇರ್ತೀರಾ, ಅಷ್ಟೊಂದು ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಅನ್ನೋದ್ ಜೊತೆಗೆ ಈ ಥರ ತಂಬಳಿನ ಹಾಕ್ಕೊಂಡು ಜೊತೆಗೇನಾದರೂ ಪಲ್ಯ ಅಥವಾ ಹಪ್ಪಳ ಇದ್ರೂ ಕೂಡ ಸಾಕು, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಊಟನ ಮುಗಿಸ್ಕೊಂಡು ಏಲಕ್ಕಿ ಎಲ್ಲ ಬೆಳ್ಕೊಂಡಿತ್ತು, ಹಾಗಾಗಿ ಸುಣ್ಣ ಹಾಕ್ತೀನಿ ಅಂತ ಹೇಳ್ತಾ ಇದ್ರು. ಹಾಗಾಗಿ ಏಲಕ್ಕಿನೆಲ್ಲ ಈ ರೀತಿಯಾಗಿ ಕೊಯ್ಕೋತಾ ಇದ್ದೀನಿ. ಜಾಸ್ತಿ ಏನಿಲ್ಲ, ಸ್ವಲ್ಪ ಇದೆ, ಆದರೆ ಅವನಷ್ಟನ್ನೇ ಈ ರೀತಿಯಾಗಿ ಕೊಯ್ಕೊತೀನಿ ನೋಡಿ. ಹೀಗೆ ಈ ರೀತಿಯಾಗಿ ಕೊಯ್ಕೊಂಡ್ರೆ ಇದ್ರ ಮೇಲ್ಗಡೆ ಸುಣ್ಣ ಬಿದ್ದರೆ ಕಾಣಿಸಲ್ಲ ಆಮೇಲೆ ಅಂತ ಬೇಗ ಇದನ್ನ ಕೊಯ್ದು ಒಣಗಿಸ್ಕೊತೀನಿ. ಕೊಯ್ದಾದ್ಮೇಲೆ ಒಂದು ಸರಿ 2-3 ಸರಿ ಚೆನ್ನಾಗಿ ತೊಳ್ಕೊಂಡು ಇದನ್ನ ಒಣಗಿಸ್ಕೋಬೇಕು. ಹಣ್ಣಾಗಿರುವಂತಹ ಏಲಕ್ಕಿನ ಮಾತ್ರನೇ ಕೊಯ್ಕೋತಾ ಇದ್ದೀನಿ ನೋಡಿ. ಹೀಗೆ ಈ ಥರ ಏಲಕ್ಕಿನ ಕೊಯ್ದು ಚೆನ್ನಾಗಿ ತೊಳ್ಕೊಂಡು ಒಣಗಿಸ್ಕೋತೀನಿ. ಹಾಗೆ ಇವತ್ತು ತೋಟಕ್ಕೆ ಸುಣ್ಣ ಹಾಕೊಳ್ತಾ ಇದ್ದಾರೆ. ಸುಣ್ಣ ಹಾಕೋದು ಕಾರಣ ಏನು ಅಂದರೆ, ಅಡಿಕೆ ಮರ ತೋಟಕ್ಕೆ ಜೌಳಾಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ನಾವು ಸುಣ್ಣನ ಹಾಕ್ತೀವಿ. ಹಾಗೆ ನಮ್ಮ ತೋಟದ ಹತ್ರ ಈ ರೀತಿಯಾಗಿ ಹೊಳೆ ಹರಿತಾ ಇದೆ. ಇದರಲ್ಲಿ ಯಾವಾಗ್ಲೂ ಕೂಡ ನೀರಿರುತ್ತೆ. ತೋಟದ ಹತ್ರ ಈ ಥರ ಹೊಳೆ ಎಲ್ಲ ಹರಿತಾ ಇದ್ದರೆ ಮಧ್ಯದ ಕಾಲ್ಗೆಗೂ ಕೂಡ ನೀರು ಇರುತ್ತೆ, ಯಾವಾಗ್ಲೂ ಕೂಡ ನೀರು ಬತ್ತೋದೇ ಇಲ್ಲ. ಹಾಗಾಗಿ ಜೌಳು ಜಾಸ್ತಿ ಆಗುತ್ತೆ, ಮತ್ತು ಮಳೆ ಜಾಸ್ತಿ ಆದ್ರೂ ಕೂಡ ಜೌಳಾಗತ್ತೆ. ಆ ಕಾರಣಕ್ಕೋಸ್ಕರ ಸುಣ್ಣನ ಹಾಕ್ತೀವಿ. ಹಾಗೆ ಕ್ಯಾಲ್ಶಿಯಂ ಕಡಿಮೆ ಆದರೂ ಕೂಡ ಬೇಕಾಗತ್ತೆ ಸುಣ್ಣ. ತೋಟದಲ್ಲಿ ಮಣ್ಣಿಗೆ ಕ್ಯಾಲ್ಶಿಯಂ ಕಡಿಮೆ ಆದರೆ ಸುಣ್ಣನ ಹಾಕೋದ್ರಿಂದ ಕ್ಯಾಲ್ಶಿಯಂ ಕರೆಕ್ಟಾಗತ್ತೆ, ಅದಕ್ಕೋಸ್ಕರನೂ ಕೂಡ ಸುಣ್ಣನ ಹಾಕ್ತೀವಿ. ಮತ್ತೇನು ಕಾರಣ ಅಂದರೆ, ಮಣ್ಣಲ್ಲಿ ಹುಳಿ ಅಂಶ ಇರುತ್ತೆ. ಆ ಹುಳಿ ಅಂಶ ಹೋಗಬೇಕು ಅಂದರೆ ಈ ಸುಣ್ಣನ ಹಾಕಬೇಕು. ಈ ಥರ ಸುಣ್ಣನ ಹಾಕೋದ್ರಿಂದ ಹುಳಿ ಅಂಶನೂ ಕೂಡ ಹೋಗುತ್ತೆ. ಈ ಕಾರಣಕ್ಕೋಸ್ಕರ ಸುಣ್ಣನ ಹಾಕೊಳ್ತೀವಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ, ಯೂಸ್ಫುಲ್ ಅಂತ ಅನಿಸಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳಿಗೆಲ್ಲರಿಗೂ ಶೇರ್ ಮಾಡಿ. ಹಾಗೆ ಯಾರು ಮೊದಲನೇ ಸರಿ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಾನು ಹಾಕುವಂತಹ ಪ್ರತಿಯೊಂದು ವಿಡಿಯೋದು ನೋಟಿಫಿಕೇಷನ್ ನಿಮಗೆ ಬರುತ್ತೆ. Thank you.